ಆತ್ಮೀಯರೇ ನಮಸ್ಕಾರ. ದೂರದರ್ಶನ ಬೆಂಗಳೂರು ಚಂದನ ವಾಹಿನಿಯೊಂದಿಗೆ ನನ್ನ ನಂಟನ್ನು ಹಂಚ್ಕೋಬೇಕಂತ ಹೇಳಿ ಅನಿಸಿ ಇವತ್ತು ಈ ವಿಡಿಯೋ ಮಾಡಕತ್ತೀನಿ. 2003ರೊಳಗೆ ನಂದು ಕೂದಲು ಮತ್ತು ಮರ್ಯಾದೆ ಅನ್ನುವಂಥ ಒಂದು ಪುಸ್ತಕ, ನಗೆ ಬರಹಗಳ ಸಂಕಲನ ಇದು ಪ್ರಕಟ ಆಯ್ತು. ನಾನು ದೂರದರ್ಶನ ಕೇಂದ್ರಕ್ಕೆ ಹೋಗಿದ್ನಿ. ಹೋದಾಗ ಅಲ್ಲಿ ತಟ್ ಅಂತ ಹೇಳಿ ಅಂಥೇಳಿ ಪುಸ್ತಕ ಒಂದು ಜನರಲ್ ನಾಲೆಜ್ ಕಾರ್ಯಕ್ರಮ ನಡೀತಿರ್ತೈತಿ. ಅದರೊಳಗೆ ಯಾರು ಪ್ರೈಸ್ ತೊಗೋತಾರೆ ಅವರಿಗೆ ಪುಸ್ತಕಗಳನ್ನು ಬಹುಮಾನವಾಗಿ ಕೊಡ್ತಿರ್ತಾರೆ. ಹಂಗೆ ಕೊಡಾಕ ನನ್ನ ಪುಸ್ತಕಗಳನ್ನು ಕೊಟ್ಟು ಬಂದಿದ್ದೆ. ಅದು ಟಿವಿ ಒಳಗೆ ಪ್ರಸಾರ ಆಯ್ತು. ಈ ದೂರದರ್ಶನದೊಂದಿಗೆ ನನ್ನ ನಂಟ ಭಾಳ ವಿಚಿತ್ರ ನಂಟು ಮತ್ತು ಗಂಟು. 84ರೊಳಗೆ ನನ್ನ ರೇಡಿಯೋ ಭಾಷಣಗಳು ಪ್ರಸಾರ ಆಗ್ಯಾವ. ಅದು ರೇಡಿಯೋ ಆಕಾಶವಾಣಿ ಕೇಂದ್ರದಿಂದ ಸುಮಾರು 35-40ರ ತನಕ ಲಘು ಭಾಷಣಗಳು ಪ್ರಸಾರ ಆಗ್ಯಾವ. ಆ ಮಾತು ಬೇರೆ, ಅದನ್ನು ಮತ್ತೊಂದು ಟೈಮ್ದೊಳಗೆ ಮಾತಾಡೋಣ. ಈಗ ದೂರದರ್ಶನದ ಬಗ್ಗೆನೇ ಹೇಳ್ಬೇಕಂತಂದ್ರೆ, ಬೆಳಗು ಅಂಥೇಳಿ ನೇರ ಪ್ರಸಾರದ ಕಾರ್ಯಕ್ರಮ ದೂರದರ್ಶನದ ಚಂದನ ವಾಹಿನಿ ಒಳಗೆ ಬರ್ತೈತಿ. ಬೆಳಿಗ್ಗೆ 7ರಿಂದ ಸುಮಾರು 7:45ರ ತನಕ ನಡೀತೈತೆ ಅದು. ಆ ಕಾರ್ಯಕ್ರಮಕ್ಕೆ 2005ರೊಳಗೆ ನನಗೆ ಆಹ್ವಾನ ಬಂದಿತ್ತು, ನೇರ ಪ್ರಸಾರದ ಕಾರ್ಯಕ್ರಮ ಅದು. ಆಗ ಹೋದಾಗ ನಡೆದಂಥ ಒಂದು ಹಾಸ್ಯ ಘಟನೆ, ನೈಜ ಘಟನೆಗಳನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳಕ್ಕೆ ಇಚ್ಛಾಪಡ್ತೀನಿ. ಶಿವರಾಮ್ ಅಂಥೇಳಿ ನನ್ನನ್ನು ಸಂದರ್ಶನ ಮಾಡೋರಿದ್ದರು. ಅವ್ರು ಫೋನ್ ಮಾಡಿದರು, ಹಿಂಗೆ ಬರ್ಬೇಕಂತೇಳಿ. BN Chandrakumar ಅಂಥೇಳಿ ದೂರದರ್ಶನದ ಕಾರ್ಯಕ್ರಮ ನಿರ್ವಹಣಾಧಿಕಾರಿ, ನಿರ್ಮಾಪಕರವರು. ಬೆಳಗು ಕಾರ್ಯಕ್ರಮದ್ದು ಬೆಳಗ್ಗೆ 7 ಗಂಟೆಗೆ ಹೋಗ್ಬೇಕಂದ್ರೆ 7 ಗಂಟೆಗೆ ಅದು ಕಾರ್ಯಕ್ರಮ ಪ್ರಸಾರ ಆಗಬೇಕು. ಎಲ್ಲರೂ ಲೈವ್ದೊಳಗೆ ನೋಡ್ತಿರ್ತಾರೆ. 7ಕ್ಕೆ ಲೈವ್ ಶುರು ಆಕೈತೆ ಅಂದ್ರೆ ಅದಕ್ಕಿಂತ ಪೂರ್ವದೊಳಗೆ ಎಲ್ಲ ತಯಾರಿಯನ್ನು ಮಾಡ್ಕೋಬೇಕು. ಯಾರು ಈ ದೂರದರ್ಶನದವರು ಆ ಸಂದರ್ಶಕರನ್ನ ಅತಿಥಿಗಳನ್ನ ಕರೆಸಿರ್ತಾರೆ ಅವರು. ಅಂದ್ರೆ ಅವತ್ತು ನಾವು ಅತಿಥಿಯಾಗಿ ಹೋಗಿದ್ನಿ. ಅವರೆಲ್ಲ ಮುಂಚಿತವಾಗೇನೆ ರೆಡಿ ಇರ್ಬೇಕಲ್ಲಿ. 7ಕ್ಕೆ ಲೈವ್ ಶುರು ಅಂದ್ರೆ ಶುರುನೇ ಆಗ್ಬೇಕು. ಇಂಥ ಒಂದು ವ್ಯವಸ್ಥೆ ಇರ್ತೈತಿ.
ಆಗ ಬೆಳಗ್ಗೆ 5 ಗಂಟೆಗೆ ನನಗೆ ಫೋನ್ ಮಾಡಿದರು. ಇಲ್ಲ ಮತ್ತು ಯಾವ ಲಾಜ್ದಾಗ ಎಲ್ಲಿ ಯಾವ ಲಾಜ್ದಾಗ ಇದ್ದೀರಿ ಅಂದರು. ಇಂಥಲ್ಲೇ ಉಳ್ಕೊಂಡಾನ ಅಂತ ಹೇಳಿದ್ನಿ. ಇಲ್ಲ ಇಂಥ ಬಸ್ ಇರುತ್ತೆ, ಬರ್ರಿ ಸೀದಾ ಬರ್ರಿ ಅಂತ. ಒಂದು 6 ಅಂದ್ರೆ ಹೋದಿನ dooradarshan ಕೇಂದ್ರಕ್ಕೆ. 6 ಗಂಟೆಗೆ ಹೋದ್ನಿ, ಬೆಳಿಗ್ಗೆ 6 ಗಂಟೆಗೆ ಹೋದ್ನಿ. ಒಳಗೆ ಹೋದ್ಮೇಲೆ ಸ್ಟುಡಿಯೋ ಎಲ್ಲ ಭಯಂಕರ ದೊಡ್ಡದೈತಿ dooradarshan ಕೇಂದ್ರ. ನಾವು ಏಟ ಇದ್ರಾಗ ನೋಡ್ತೀವಿ ಖರೆ, ಅದು ಭಾಳ ದೊಡ್ಡದೈತಿ. ಹೋದ್ನಿ, ಹೋದ ಕೂಡಲೇ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಒಳಗೆ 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 ಹಾಸಿ ಕರ್ಕೊಂಡು ಹೋದ್ರು. ಸ್ಟುಡಿಯೋಕ್ಕೆ ಹೋದರು. ನಾ ಕುಂಟ್ರು ಜಾಗ ಇಲ್ಲೊಂದು ಕುರ್ಚಿ, ಅಲ್ಲೇ ನನ್ನನ್ನು ಸಂದರ್ಶನ ಮಾಡೋರು ಒಂದು ಕುರ್ಚಿ. ಅವ್ರು ಹೇಳಿದ್ರು, ನಿಮ್ಮ ಕ್ಯಾಮ್ರಾ ಇಲ್ಲೇ ಇರ್ತೈತೆ ರೀ, ನೀವು ಇಲ್ಲೇ ನೋಡ್ಕೋತಿರ್ಬೇಕು. ಆಮೇಲೆ ನಮಗೊಂದು TV ಇರ್ತೈತಿ ಇಲ್ಲಿ, ನಾವು ಏನು ಮಾಡ್ತಿರ್ತೀವಿ, ನಮ್ಮ ಮುಖದ ಎಕ್ಸ್ಪ್ರೆಷನ್ ಏನೈತಿ ಅದೆಲ್ಲ ಕಾಣಕ್ಕೂ ಒಂದು TV ಇರ್ತೈತಿ ಅಲ್ಲಿ, ನೀವು ಏನೋ ನೋಡಿದ್ರೆ ಇಲ್ಲೇ ನೋಡುತ್ತೆ ಬರ್ರಿ ಅಂತ ಹೇಳ್ತಿದ್ರು. ಹ್ಞೂ ರೀ ಅಂತ. 7ಕ್ಕೆ ಲೈವ್ ಕಾರ್ಯಕ್ರಮ ಶುರುವಾಗೋದು. ಪೂರ್ವ ತಯಾರಿ ಎಲ್ಲ ಮಾಡ್ಕೋಬೇಕಲ್ಲ, ಮಾಡ್ಕೊಳಕತ್ರು. BN Chandrakumar ಅಂಥೇಳಿ ನಿರ್ದೇಶಕರವರು ಆ ಕಾರ್ಯಕ್ರಮದ, ಅವರು ಬಂದರು. ಬಂದ ಕ್ಯಾಮ್ರಾ ಗಿಮ್ರಾ ಸರಿಸಿ ಇಡಾಕತ್ರು. ಮುಂದೆ ನನಗೆ ಇವರು ಸಂದರ್ಶನ ಮಾಡೋವಂಥ KC Shivaram ಅವರು ಮೈಕ್ ತಂದರು. ಇಲ್ಲಿ ಹಂಗೆ ಹಾಸಿ ಹಿಂಗೆ ಹಾಸಿ ಹಿಂಗೆ ಒಳಗೆ ಹಾಸಿ ವೈರ್ ತಂದು ಇಲ್ಲಿ ಮೈಕ್ ಜಾಯಿಂಟ್ ಮಾಡಿದ್ರು. ಯಾಕಂದ್ರೆ ಮೈಕ್ ಕಾಣಬಾರ್ಲ್ಲ, ನಮ್ಮದು ಇಲ್ಲಿ ಮೈಕ್ ಐತಿ, ಅದು ಕಾಣಬಾರ್ದು ಅಂತೇಳಿ ನಾ ಇಲ್ಲಿ ಒಳಗೆ ಹಾಕ್ಕೊಂಡೆ. ಹಿಂಗೆ ಮೈಕ್ ಎಲ್ಲ ಅಳವಡಿಸಿದ್ರು, ಕುಂತರು. ಅವರು ಸಾಹೇಬ್ರು ಏನು ಬಂದಿದ್ರಲ್ಲ, ಕ್ಯಾಮ್ರಾ ಸೆಟ್ ಮಾಡಿ, ಏನೋ ಕ್ಯಾಮ್ರಾಮನ್ ಬಂದಿಲ್ಲೇನೋ ಅಂಥೇಳಿ ಒದರಾಡಕತ್ತಿದ್ರು. ಇನ್ನೂ ಬಂದಿಲ್ಲ, ಟೈಮ್ ಆಯಿತು, 6:30 ಆಯಿತು ಅಂಥೇಳಿ ಅಂದರು. 6:30 6:45 ಆಗಿತ್ತು. ಕ್ಯಾಮ್ರಾಮನ್ ಬಂದರು. ಹಿಂಗೆ ದೊಡ್ಡ ಕ್ಯಾಮ್ರಾಮನ್ ಬಂದ ಕೂಡಲೇ ಇವರು BN Chandrakumar ಅವರು ಬೇಯಕತ್ರ, ಏನು ರೀ ತಿಳಿತೈತಿಲ್ಲ ನಿಮಗೆ, ಎಷ್ಟು ಲೇಟ್ ಅದು, ಈ ನೇರ ಕಾರ್ಯಕ್ರಮ, ಈ ಲೈವ್ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತದಿಲ್ಲ, ಈ ಸರಿಯಾಗಿ ಆಗಲಿಲ್ಲ ಅಂದ್ರೆ ಹೆಂಗೆ ಅಂಥೇಳಿ ಒದಾಡಕತ್ರ. ಅವ್ರಿಗೆ ಏನಾಗಿತ್ತು, ಅವ್ರಿಗೆ ಏನು ದ್ವೇಷ ಇತ್ತು ಏನಿತ್ತು, ಅವರು ಏ ಇಲ್ರಿ, ನಾವು ನಮ್ಮ ಟೈಮ್ ನಮಗೆ ಗೊತ್ತಿರ್ತೈತಿ, ನಾವು ಸರಿಯಾಗಿ ಬರತ್ತೀವಿ, ಅದು ನಿಮ್ಮ ಕಡೆಯಿಂದ ಏನು ಹೇಳಿಸ್ಕೊಳ್ಳೋದೈತಿ ಅಂತಂದ್ರೆ. ಯಾವ ತನ್ನಿಪ್ಪ, ನಾನು ಏನೋ ಹಾಸ್ಯ ಮಾತಾಡಬೇಕು ಅದು ಇದು ಅಂತೇಳಿ ತಲೆಯಾಗೆಲ್ಲ ಇಟ್ಕೊಂಡು ಕುಂತಿದ್ನಿ. ಹಿಂಗೆ ಲೈವ್ ಹಿಂಗೆ ಬಾಜುಕ್ ಬಾಜುಕ್ ಕುಂತೀವಿ ನಾವು, ನನ್ನ ಸಂದರ್ಶನ ಮಾಡೋರು ಏನು ಮಾಡ್ತೀವಿ ಮಾಡ್ಕೊ ಅಂದವ್ರ ಅವ್ರ ಅಧಿಕಾರಿಗಳು ಹೋಗಿಬಿಟ್ರು. ಕ್ಯಾಮ್ರಾಮನ್ ಒಬ್ರು ನಿಂತ್ರಲ್ಲಿ ನಿಂತರು. ಟೈಮ್ ನೋಡಿದ್ನಿ, ಇನ್ನೂ 7ಕ್ಕೆ 10 ನಿಮಿಷ ಕಡಿಮೆ ಇತ್ತು. ಇನ್ನು 7ಕ್ಕೆ 10 ನಿಮಿಷ ಕಡಿಮೆ ಇತ್ತಾರೆ, 10 ನಿಮಿಷ ಏನಾರು ಮಾತಾಡ್ಬೇಕಲ್ಲ, ಲೈವ್ ಶುರು ಆಗೋದು 7 ಗಂಟೆಗೆ ಶುರು ಆಕತಿ. ಅದಕ್ಕೆ ನಾನು ನನ್ನ ಸಂದರ್ಶನ ಮಾಡಾಕತ್ತಿದ್ರಲ್ಲ ಅವ್ರಿಗೆ ಹೇಳಿದ್ನಿ, ಏನು ರೀ ನಿಮ್ಮ ಸಾಹೇಬರು ಎಷ್ಟು ಸಿಟ್ಟಿನವ್ರದಾರ, ನಾನು ಹಾಸ್ಯ ನಗುಮುಖದಿಂದ ಮಾತಾಡ್ಬೇಕಂತ ಬಂದಿದ್ನಿ, ಎಲ್ಲ ಮೂಡ್ ಔಟ್ ಆಯ್ತು, ಎಷ್ಟು ಸಿಟ್ಟಿನವ್ರದಾರ ರೀ ಸಾಹೇಬ್ರ ಅಂತನ್ನಿ ಅವ್ರಿಗೆ, ನನ್ನ ಸಂದರ್ಶನ ಮಾಡೋರಿಗೆ.
ಅಂದ ಕೂಡಲೇ ಅವ್ರೇನು ಅನ್ಬೇಕು, ಹೌದು ಸರ್, ಅವ್ರು ಹಾಗೆ ಭಾಳ ಒಳ್ಳೆಯವರು ಅಂತಂದ್ರು. ನೀವು ನಾನು ಸಾಹೇಬರು ಹಿಂಗದಾರ ಕೆಟ್ಟದಾರ ಅಂತ ನಾ ಹೇಳಾಕತ್ತೀನಿ, ಇವ್ರು ಒಳ್ಳೆಯವ್ರು ಒಳ್ಳೆಯವ್ರು ಅನ್ನಕತ್ತಾರಲ್ಲಪ್ಪ ಅಂತನ್ನೆ. ಅಲ್ಲ ಏನು ರೀ ಅವ್ರು ಸಿಡಕ್ ಮೂತಿ ಮತ್ತು ಅವ್ರ ಏನು ಹೀಗೆಲ್ಲ ಮಾಡ್ರೆ ಹೆಂಗೆ ಕೆಲಸಗಾರರ ಮೇಲೆ, ಸಂದರ್ಶಕರಿಗೂ ಹಿಂಗೆ ಇದಾಕತಿ, ಉತ್ಸಾಹ ಬರಂಗಿಲ್ಲ ಮಾತಾಡೋಕ್ಕೆ, ಪ್ರೇರಣೆ ಆಗಂಗಿಲ್ಲ ಅಂದೆ. ಇಲ್ಲ ಸರ್, ಇವರು ಭಾಳ ಒಳ್ಳೆಯವರು, ಮೊದಲಿನವರು ಅಷ್ಟು ಚೆನ್ನಾಗಿದ್ದಿದ್ದಿಲ್ಲ, ಇವರು ಭಾಳ ಒಳ್ಳೆಯವರು, ಮೊದಲಿನವ್ರು ಭಾಳ ಚಲೋ ಇದ್ರಿ ಅಂತ ನಾ ಅಂದೆ. ಅಂತಲೇ ಅವ್ರು ಇಲ್ಲ, ಇವ್ರು ಭಾಳ ಒಳ್ಳೆಯವರು, ಇವ್ರು ಭಾಳ ಒಳ್ಳೆಯವರು ಅನ್ನಕ ಅಂತಲೇ ಏನು ಬಿಡಪ್ಪ, ಇನ್ನು ಒಬ್ಬೊಬ್ಬರು ಒಬ್ಬೊಬ್ಬರು ಪರವಾಗಿ ಇರ್ತಾರೆ, ನಾನು ಮಾತಾಡೋದು ತಪ್ಪಾಕೈತಿ ಅಂಥೇಳಿ ಸುಮ್ಮಾದ್ನಿ. ಸುಮ್ಮಾದ್ನಿ. ಕರೆಕ್ಟ್ 7 ಆತು, ಲೈವ್ ಶುರು ಆತು. ಅವರು KC Shivaram ಅಂಥೇಳಿ ನನ್ನ ಸಂದರ್ಶನ ಮಾಡಿದವರು. ಬಾಜು ಕುಂತ ನಮಸ್ಕಾರ ಸರ್ ಅಂಥೇಳಿ ನನ್ನ ಪರಿಚಯ ಪೀಠಿಕೆ ಹಾಕಿ ಸ್ಟಾರ್ಟ್ ಮಾಡಿದರು. ನಾನು ನಮಸ್ಕಾರ ಸರ್ ಅಂದೆ. ಅಂದ ನಮ್ಮಿಬ್ಬರದು ಸಂದರ್ಶನ ಆತು. ಸಂದರ್ಶನ ಮುಗೀತು 45 ನಿಮಿಷ ಮೇಲೆ. ಫೋನ್ ಸ್ವಿಚ್ ಆಫ್ ಮಾಡಂತಿದ್ರು, ಫೋನ್ ನಾನು ಸ್ವಿಚ್ ಆಫ್ ಮಾಡಿ ಇಟ್ಟಿದ್ನಿ. ಸಂದರ್ಶನ ಮುಗೀತು, ಲೈವ್ ಅದು. ಆಗ ಏನು ನಡೀತಿತ್ತಲ್ಲ ಅದು ಎಲ್ಲ ಕಡೆ ಏಕಕಾಲಕ್ಕನ ಬ್ರಾಡ್ಕಾಸ್ಟ್ ಆಗತ್ತಿತ್ತು. ಮುಗೀತು. ಮುಗಿದ ಮೇಲೆ ಮೈಕ ಗೀಕ ಎಲ್ಲ ತೆಗೆದ್ರು. ತೆಗೆದಿಟ್ಟ ಮೇಲೆ ಹೇಳಿದ್ರು, ಏನು ಸಾರ್ ನೀವು ಹಾಗೇ ನಮ್ಮ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದೀರಿ, ಅವ್ರು ಅಲ್ಲಿ ಕುಂತು ಕೇಳ್ತಾ ಇದ್ರು ಅಂತಂದ್ರು. ನನಗೆ ಆಶ್ಚರ್ಯ ಆಯ್ತು, ಹೆಂಗೆ ಅಂತ. ಏನು ಮೈಕ್ ಹಾಕಿದ್ರಲ್ಲ ಅವರು, ಹಾಕ್ಕೊಂಡು ಅವ್ರು ತಮ್ಮ ರೂಮ್ನ್ಯಾಗ ಚೇಂಬರ್ ಹೋಗಿ ಕುಂತಿದ್ರು, ಅಲ್ಲಿ ಲೈವ್ ಅವರು ಕೇಳ್ಕೊತಿರ್ತಾರಂತ. ಇದು ನಮಗೆ ಇದು ನೋಡಿ ಕತಿ ಏನಿದೆ ನೋಡ್ರಿ, ನಾವು ಯಾರೂ ಇಲ್ಲ ಅಂತ ಏನೋ ಮಾತಾಡಕ್ಕೆ ಹೋಕ್ಕಿವು, ಅದು ಎಲ್ಲೆಲ್ಲೋ ಹೋಗಿ ಮುಟ್ತೈತಿ. ಅಯ್ಯಪ್ಪ, ನನ್ನ ಎದೆ ಠಕ ಠಕ ಮಾಡಾಕೈತಿ. ಇನ್ನೇನಪ್ಪ, ಇನ್ನು ಮತ್ತೆ ಕಾರ್ಯಕ್ರಮ ಮುಗಿದ ಮೇಲೆ ಸಾಹೇಬ್ರಿಗೆ ಹೋಗಿ ಭೇಟಿ ಆಗಬೇಕಲ್ಲ, ಯಾಕಂದ್ರೆ ಒಂದು ಚೆಕ್ ಒಂದು ಕೊಡೋರು ಇರ್ತಾರೆ ಕಾರ್ಯಕ್ರಮದ. ಒಳಗಿಂದೊಳಗೆ ಅಂಜಾಕೈತಿ, ನಾನು ಟುಕು ಟುಕು ಅನ್ನಕೈತಿ, ಹಂಗೆ ಅನ್ಬಾರ್ದಾಗಿತ್ತೇನೋ. ಯಾಕಂದ್ರೆ ಈ ಕಾಲು ಹೆಂಗೈತಪ್ಪ ಅಂದ್ರೆ ಹವಾ ಹಾಕಿ ಕೆಲಸ ಮಾಡಿಸ್ಕೊಳ್ಳುವಂಥ ಕಾಲಿದೆ. ಅದಕ್ಕೆ ಸುಮ್ಮ ಯಾಕರೆ ಅನ್ನಕ್ಕೆ ಹೋದ್ನೋಪ ಅಂತ ನಾ ಅನ್ನಿ. ಆದರೂ ಒಂದು ಮಾತು ಅನ್ನೆ ಅವ್ರಿಗೆ, ಇಲ್ಲ ಇಲ್ಲ ಸರ, ಅವ್ರಿಗೆ ಅವ್ರ ಸ್ವಭಾವ ಅವ್ರಿಗೆ ಗೊತ್ತಿರಂಗಿಲ್ಲ, ನಮ್ಮ ಸ್ವಭಾವ ನಮಗೆ ಗೊತ್ತಿರಂಗಿಲ್ಲ, ಅದಕ್ಕೆ ಯಾರು ಹೇಳಿದಾಗ ಗೊತ್ತಾಗೋದು. ಹಿಂಗಾರೆ ನೇರವಾಗಿ ಅವ್ರಿಗೆ ಹೇಳಕ್ಕೆ ಯಾರೂ ಆಗಂಗಿಲ್ಲ, ಯಾಕಂದ್ರೆ ಅಧಿಕಾರಿ ಅದಾರಪ್ಪ ಅಂದ್ರೆ ಅವ್ರಿಗೆ ಯಾರೂ ನೇರವಾಗಿ ಹೇಳಂಗಿಲ್ಲ. ಈ ರೂಪದಿಂದಲೇ ನನ್ನ ಸಂದೇಶ ಅವರಿಗೆ ಮುಟ್ಟೈತಲ್ಲ ಸಾಕು, ಅವರು ತಮ್ಮ ಸಿಟ್ಟನ್ನು ಕಡಿಮೆ ಮಾಡಿಕೊಂಡ್ರೆ ಒಳ್ಳೇದಾಕತಿ ಅಂತ ನಾ ಹೇಳಿದ್ನಿ ಅವ್ರಿಗೆ. ಆಯ್ತು ಸರ್ ಅಂತಂದು ಇವರು ನಕ್ರು. ಕಾರ್ಯಕ್ರಮ ಮುಗಿದ ಮೇಲೆ ನಾನು ಕರ್ಕೊಂಡು ಹೋದ್ರಲ್ಲಿ ಚೇಂಬರ್ಗೆ ಕರ್ಕೊಂಡು ಹೋದ್ರು. ನಾನು ಟುಕ್ಕು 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 ಮಾಡಾಕತ್ತಿದ್ದೀವಿ, ಎಲ್ಲಿ ಸಾಹೇಬರು ಎಲ್ಲ ಕೇಳ್ಯಾರ, ನಾ ಮೊದಲು ಮಾತಾಡಿದ್ದು ಏನಂತಾರೇನೋ ಅಂಥೇಳಿ ಟುಕ್ಕು ಟುಕ್ಕು ಮಾಡಾಕತ್ತಿತ್ತು. ಹೋದ್ಗೆ ಕುಂತೀವಿ, ಕುಂತ ಕೂಡಲೇ ಕಾಫಿ ತರಿಸಿದ್ರು, ಕಾಫಿ ಕುಡಿದ್ವು. ಏ ಭಾಳ ಚೆನ್ನಾಗಾಯ್ತು ನಿಮ್ಮ ಕಾರ್ಯಕ್ರಮ, ಭಾಳ ಚೆನ್ನಾಗಿ ಮೂಡಿ ಬಂತು ಅಂದರು. ಯಪ್ಪ ಬದುಕಿನ ನೀವು ಅಂತಂದೆ. ಹಿಂಗೆ ಘಟನೆಗಳು ನಡೀತಿರ್ತಾವೆ. ಮುಂದೆ ಆಗನ ಹೆಂಗೂ ಬಂದನಿ ದೂರದರ್ಶನದೊಳಗೆ. ಇಲ್ಲಿ ಹಾಸ್ಯ ನಾಟಕ ಅದು ಬರ್ತಿದ್ವು ಆಗ chandantv ಒಳಗೆ. ಅದಕ್ಕೆ ನಂದು ಒಂದು ಕತೆ ಯಾವ್ದಾರು ತೊಗೊಂಡ್ರು ತೊಗೋಬಾರ್ದು ಯಾಕೆ ಅಂಥೇಳಿ ಅಲ್ಲಿ LG Shivakumar ಅಂಥೇಳಿ ಎದ್ರು. LG Shivakumar ಎಲ್ಲಿರ್ತಾರ ಅಂತ ಕೇಳಿದ್ನಿ. ಅಲ್ಲಿ ಮ್ಯಾಲೆ ಹತ್ತಿ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ಚೇಂಬರ್ ಐತಿ ಅಂದರು. ಅಲ್ಲಿ ಹೋಗೋದ್ರಾಗ ಒಬ್ಬರು ಬಂದ್ರು ಹಿಂಗೆ ಕೊಂಡವರು. ಅನ್ಕೂಲ, ನಮಸ್ಕಾರ ಸರ್, ಇಲ್ಲಿ LG Shivakumar ಅಂತೇಳಿ ಎಲ್ಲಿದ್ದಾರೆ ಅಂತ ಕೇಳಿದ್ದೆ. ಅನುಕೂಲ ಅವರು ಆ ಕಡೆ ಹೋಗಿದ್ದಾರೆ. ಇಲ್ಲ ಅಂದರು. ಆದ್ ಬರತ್ತೆ. ಮುಂದೆ ಅವ್ರ ಚೇಂಬರ್ ಎಲ್ಲೈತೆ ಅಂತ ಕೇಳ್ಕೊಂಡು ಹೋಗಿ ಅವ್ರ ಚೇಂಬರ್ನಾಗ ಕುಂತಿದ್ದೆ, ಭೇಟಿ ಆಗ್ಬೇಕು ಅಂತೇಳಿ. ಮುಂದೊಂದು 15-20 ನಿಮಿಷ ಬಿಟ್ಟು ಕುಂತಿದ್ನಿ. 15-20 ನಿಮಿಷ ಬಂದು ಅವರು ಇಲ್ಲ ಅಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅವರ ಬಂದ್ರಲ್ಲಿ ಬಂದು ನಮಸ್ಕಾರ ಹೇಳಿ ಏನಾಗಬೇಕಾಗಿತ್ತು ಅಂದರು. ಸರ್ LG Shivakumar. ನಾನೇ ನಾನೇ ಅಂದರು. ಅಪ್ಪ, ನಾನಾ ಹಾಸ್ಯಗಾರ ಅಂದ್ರೆ ನನಗಿಂತ ಹಾಸ್ಯಗಾರ ಇಲ್ಲ ತುಂಬ್ಯಾರಲ್ಲ ಅಂತ ಅನಿಸ್ತು ನನಗೆ. ನಕ್ಕನಿ ನಕ್ಕ, ಇಲ್ಲ ಸರ ಇದೊಂದು ಪುಸ್ತಕ ತಗೋರಿ ಅಂಥೇಳಿ ನಂದು ಇದು ಕೂದಲು ಮತ್ತು ಮರ್ಯಾದೆ ಅನ್ನುವಂಥ ಪುಸ್ತಕನ ಅವರಿಗೆ ಕಾಣಿಕೆಗೆ ಕೊಟ್ನಿ ಗೌರವಪೂರ್ವಕವಾಗಿ. ಯಾಕಂದ್ರೆ ತೊಗೊಂಡು ರೊಕ್ಕ ಕೊಟ್ರಿ ಅನ್ನಕ್ಕೆ ಬರಂಗಿಲ್ಲ ಅವ್ರಿಗೆ. ಕೊಟ್ನಿ. ಆಯಿತು ನಾನು ಓದ್ತೀನಿ ಅಂದರು. ಅದ್ರೊಳಗೆ ನನ್ನ ಮೊಬೈಲ್ ನಂಬರ್ ಬರ್ದಿದ್ನಿ. ಮುಂದೆ ಎಲ್ಲ ಮುಗೀತು. ನಂದು ದೂರದರ್ಶನದಾಗ ಚೆಕ್ಕು ಕೊಟ್ಟರು. 1500 ರೂಪಾಯಿನೂ ಇತ್ತಾಗ 1500 ರೂಪಾಯಿ ಚೆಕ್ ಕೊಟ್ಟರು. ತೊಗೊಂಡ ಬಂದೆ. ಬಂದು ಲಾಜಿಗೆ ಬಂದು ಇನ್ನು ಊರಿಗೆ ಹೋಗ್ಬೇಕಂತೇಳಿ ಟಿಕೆಟ್ ಬುಕ್ ಮಾಡ್ಬೇಕನ್ನತ್ತೀನಿ. ಅಷ್ಟರೊಳಗೆ ದೂರದರ್ಶನದಿಂದ ಒಂದು ಫೋನ್ ಬಂತು ನನಗೆ, ಕರೆ ಬಂತು. ಅವ್ರು ಯಾರು LG Shivakumara phone ಮಾಡಿದರು. ಅಲ್ಲ, ನಾನು ನಿಮ್ಮದು ಕತೆ ಓದಿದೆ, ಅದರಲ್ಲಿ ಕೂದಲು ಮತ್ತು ಮರ್ಯಾದೆ ತುಂಬ ಚೆನ್ನಾಗಿದೆ, ಹಾಸ್ಯಮಯವಾಗಿದೆ. ಅದನ್ನು ದಯವಿಟ್ಟು ನೀವು ನಿಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿಯೇ ಸಂಭಾಷಣೆಯನ್ನು ಬರೆದು ಕೊಡಿ, ಅದನ್ನು ನಾವು ಟೆಲಿಫಿಲ್ಮ್ ಮಾಡ್ತೀವಿ ಅಂತಂದ್ರು. ನನಗೆ ಸ್ವರ್ಗಕ್ಕೆ ಮೂರಾಗ ಏನು ಉಳ್ದಂಗಾತು. ಇಲ್ಲಿ ನನಗಿಂತ ಹಿರಿಯರು ಅನೇಕ ಸಾಹಿತಿಗಳದಾರ ನನಗೆ ಆತ್ಮೀಯರ. ಅವರು ಯಾವ ದೂರದರ್ಶನದೊಳಗೆ ಅವ್ರ ಕತೆ ಹಿಂಗೆ ಟೆಲಿಫಿಲ್ಮ್ ಚಿತ್ರ ಹಾಗೆ ಪ್ರಸಾರ ಆಗಿಲ್ಲ. ನಂದು ಎಂಥ ಭಾಗ್ಯಪ್ಪ ಅಂತಂದೆ. ನನ್ನ ಏ ಆಯ್ತು ಸರ್ ಅಂತಂದೆ. ಮುಂದೆ ಟಿಕೆಟ್ ಬುಕ್ ಮಾಡೋದು ಕ್ಯಾನ್ಸಲ್ ಮಾಡಿದ್ನಿ ಅವತ್ತು. ಅವತ್ತು ಲಾಜಿಂಗ್ದಾಗ ವಸ್ತಿ ಇದ್ದ ಅವತ್ತು ಬೆಳತಾನ ನನ್ನ ಭಾಷೆ ಒಳಗನ ಸಂಭಾಷಣೆ ಅಂದ್ರೆ ಉತ್ತರ ಕರ್ನಾಟಕ ಭಾಷೆ. ಆತ್ಮೀಯರು ಒಂದು ಮಾತು ಹೇಳ್ತೀನಿ ನಿಮಗೆ, ಬೆಂಗಳೂರು ಕಡೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಅಂದ್ರೆ ಭಾಳ ಫೇಮಸ್. ಇನ್ನು ನಮ್ಮಂಥ ಇಂಥ ನಾವು ನಮ್ಮ ಸ್ವಂತ ಮಾತಿನೊಳಗೆ ಏನು ಮಾತಾಡ್ತೀವಿ, ಏನು ಬರಿತೀವಿ, ಅದಕ್ಕೆ ಭಾಳ ಬೆಲೆ ಜಾಸ್ತಿ ಐತಿ. ಅದಕ್ಕೆ ನೋಡ್ರಿ ನೀವು ರಾಮ ಶ್ಯಾಮ ಭಾಮ ಸಿನಿಮಾ ಹೆಂಗೆ ಪ್ರಸಿದ್ಧ ಆಗೈತಿ. ಹಿಂಗೆ ಮೊದಲ ಒಂದು ನಮೂನಿ ಹೀಯಾಳಿಸ್ತಿದ್ರು, ಈಗ ನಮ್ಮ ಭಾಷೆ ನಾವು ಹೆಮ್ಮೆ ಪಡ್ಬೇಕು. ಈಗ ಗೊತ್ತಿಲ್ಲ ಗುಡಾಚಾರ ಇಲ್ಲದ ಏನೇನೋ 4 ದಿವಸ ಬೆಂಗಳೂರಿಗೆ ಹೋಗಿ ಬಂದಿರ್ತಾರೆ, 4 ತಿಂಗಳ ಬೆಂಗಳೂರು ಸ್ಟೈಲ್ನಾಗ ಮಾತಾಡೋಕೆ ಶುರು ಮಾಡಿಬಿಡ್ತಾರೆ. ಈ ಕಡೆ ಅದು ಅಲ್ಲ, ಈ ಕಡೆ ಇದು ಅಲ್ಲ, ಅಗಸ ನಾಯಿ ಹಳ್ಳನೂ ಕಾಯಲಿಲ್ಲ ಮನಿಯೂ ಕಾಯಿಲ್ಲ ಅನ್ನೋದು. ಈಗ ಬಸವರಾಜ್ ಹೊರಟ್ಟಿ ಅವ್ರು ನೋಡ್ರಿ ಎಷ್ಟು ಸೋಲಿಲ್ಲದ ಸರ್ದಾರ್ ಅಂತ ಕರ್ಸ್ಕೊಂಡ್ರು. ಅವರು ವಿಧಾನಸೌಧದೊಳಗೆ ಸಭಾಪತಿಯಾಗಿ ಮಾತಾಡ್ತಿರ್ತಾರೆ. ಅವ್ರ ಮಾತು ಕೇಳಿರಿ ನೀವು, ಹೆಂಗೆ ಮಾತಾಡ್ತಿರ್ತಾರೆ. ಉತ್ತರ ಕರ್ನಾಟಕ ಶೈಲಿ ಒಳಗೇ ಮಾತಾಡ್ತಾರೆ. ಅವ್ರ ಮಾತು ಕೇಳ್ರಿ, ಎಷ್ಟು ಖುಷಿ ಅನಿಸುತ್ತೆ ಅವೆಲ್ಲ ನಮಗೆ. ಹಂಗೆ ನಮ್ಮತನನ ನಾವು ಎಲ್ಲೂ ಬಿಟ್ಟು ಕೊಡಬಾರ್ದು. ನಮ್ಮ ಮಾತಿನೊಳಗೆ ನಾವು ಮಾತಾಡಿದ್ವಿ ಅಂದರೆ ಯಶಸ್ಸು ಕಾಣ್ತೀವಿ. ಮತ್ತೊಂದು ನಮ್ಮ ನಮ್ಮ ಸ್ಟೈಲ ನಮಗಿರ್ಬೇಕು. ಅದರಿಂದನೇ ಆ ಕತೆ ಸೆಲೆಕ್ಟ್ ಆಯ್ತು. ನಾ ಅವ್ರ ಜೋಡಿ ಮಾತಾಡಿದಕ್ಕೆ ಅವ್ರು ನನ್ನ ಮೆಚ್ಕೊಂಡ್ರು. ಮುಂದೆ ಆ ಸಂಭಾಷಣೆ ಬರೆದ ಮರುದಿವ್ಸ ಹೋಗಿ ಕೊಟ್ಟ ಬನ್ನಿ ನಾನು. ಬನ್ನಿ ಒಂದು 15 ದಿವಸ ಹೋದ್ಮೇಲೆ ಒಂದು ಫೋನ್ ಬಂತು ದೂರದರ್ಶನದಿಂದ, ಇಲ್ಲ ನಿಮ್ಮ ಕತೆಯನ್ನು ಬಳಸ್ಕೊಳ್ಳೋಕ್ಕೆ ಅನುಮತಿ ಕೊಡ್ರಿ ಅಂಥೇಳಿ ಒಂದು ಕಾಂಟ್ಯಾಕ್ಟ್ ಫಾರ್ಮ್ ಕೊಟ್ಟರು. ಕಳಿಸಿದ್ರು. ಅದನ್ನು ಸಹಿ ಮಾಡಿ ಕಳಿಸ್ರಿ, ನಿಮಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂಥೇಳಿ. 3200 ರೂಪಾಯಿ ಅದರದ ಚೆಕ್ ಕಳಿಸಿದರು. ಹಕ್ಕು ಕೊಡ್ಬೇಕಂತ ಹೇಳಿದ್ರು. ಹಕ್ಕು ಬರೆದು ನಾ ಬರೆದು ಸಹಿ ಮಾಡಿ ಕಾಂಟ್ಯಾಕ್ಟ್ ಫಾರ್ಮ್ ಮೇಲೆ ಸಹಿ ಮಾಡಿ ದೂರದರ್ಶನಕ್ಕೆ ಕಳಿಸ್ಕೊಟ್ನಿ. ಅದು ದೂರದರ್ಶನದೊಳಗೆ ಕೂದಲು ಮತ್ತು ಮರ್ಯಾದೆ ಅನ್ನುವಂಥ ಟೆಲಿಫಿಲ್ಮ್ ಆಗಿ ಪ್ರಸಾರ ಆಯ್ತು. ಇದ ಕತೆ ಅದು ಪ್ರಸಾರ ಆಯ್ತು. ಅದರೊಳಗೆ ನನ್ನ ಸಂದರ್ಶನ ಮಾಡಿದ KC Shivaram ಸಹಿತ ಒಂದು ಪಾತ್ರ ಮಾಡಿದರು. ಆಮೇಲೆ ಸಿನಿಮಾ ನಟ ನಟಿಯರನ್ನು ಸಹಿತ ಕರೆಸಿ ಅದಕ್ಕೆ ಪಾತ್ರ ಮಾಡೋಕೆ ಹಚ್ಚಿದ್ರು. ಅದರ ಒಂದು ತುಣುಕನ್ನು ಸಹಿತ ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ನೋಡ್ಬೋದು.